ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Sachin Kenganal ಮಾತಾಡೋದು. Welcome back to my channel. ಮತ್ತೊಂದು ಮೂವಿ ಟಾಪಿಕ್ಗೆ ಸ್ವಾಗತ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ಮೂವಿ ಹೆಸರ I Am God ಅಂತೇಳಿ. ಹೆಸರೇ I Am God ಅಂದ್ರೆ ದೇವರು ಅಂತೇಳಿ, ನಾನೇ ಒಬ್ಬ ದೇವರು ಅಂತೇಳಿ ಶೀರ್ಷಿಕೆಯನ್ನು ಇಟ್ಟಾರ ಇವ್ರ. ಆಮೇಲೆ ನಿರ್ದೇಶಕರು ಈ ಸ್ಟೋರಿ ಡಿಫ್ರೆಂಟಾಗಿ ಅಣದಾರ. ಆ್ಯಕ್ಟರ್ಸು ಸೂಪರ್ಬ. ನೆಕ್ಸ್ಟ್ ಹೊಸಬ್ರ ಟೀಮ್ ಐತಿ ಇದ್ರಾಗೆಲ್ಲ. ರವಿಶಂಕರ್ ಸರ್ ಅವರು ಅದಾರ ಇದ್ರೊಳಗೆ. ಇನ್ನು ಈ ಕತಿ ಏನೈತಪ್ಪ ಅಂತಂದ್ರೆ, ಈ ಮೂವಿ ಕತಿ ಒಳಗೆ ಒಬ್ಬ ವ್ಯಕ್ತಿ ಚಿಕ್ಕ ವಯಸ್ಸು ಅಂದ್ರೆ ಸಣ್ಣ ವಯಸ್ಸಿನಿಂದ ಬೆಳೆದು ದೊಡ್ಡವನಾಗೋ ತನಕ ದೌರ್ಜನ್ಯಗಳನ್ನು ಅನುಭವಿಸಿರ್ತಾನ. ಸಮಾಜ ಅವನಿಗೆ ಅನ್ಯಾಯ ಮಾಡಿರ್ತೈತಿ, ಆಮೇಲೆ ಅವನ ಮೇಲೆ ದೌರ್ಜನ್ಯ ಮಾಡಿರ್ತೈತಿ. ಅದರದಿಂದ ಇವ ಏನಾಗಿರ್ತದ, ಪರ್ಸ್ನಾಲಿಟಿ ಚೇಂಜ್ ಆಗಿರ್ತೈತಿ. ಒಳ್ಳೆ ವ್ಯಕ್ತಿಯಿಂದ ಸ್ವಲ್ಪ ಕೆಟ್ಟ ವ್ಯಕ್ತಿಯಾಗಿ ಆಗುವಂಥ ಪರಿವರ್ತನೆ ಈ ಮೂವಿ ಒಳಗೆ ತೋರ್ಸ್ಯಾರ. ಅವನಿಗೆ ಒಂದು ಏನು ತಲೆಯಾಗಿರ್ತೈತಿ, ಅನ್ಯಾಯ ಮಾಡೋರಿಗೆ ಶಿಕ್ಷೆ ಕೊಡಬೇಕು, ನೆಕ್ಸ್ಟ್ ಸಮಾಜದಾಗ ಶಾಂತಿ ನೆಲೆಸ್ಬೇಕು ಅನ್ನುವುದು ಅವಂದ ತಲೆ ಒಳಗೆ ಫಿಟ್ ಆಗಿರ್ತೈತಿ. ಅವ ಏನು ಮಾಡ್ತಾನಪ್ಪ ಅಂತಂದ್ರೆ, ಯಾರು ಅನ್ಯಾಯ ಮಾಡ್ತಿರ್ತಾರೆ, ಯಾರು ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡ್ತಿರ್ತಾರೆ, ಆಮೇಲೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳ ಮೇಲೆ ದೌರ್ಜನ್ಯ ಮಾಡ್ತಿರ್ತಾರೆ, ಅಂಥವ್ರನ್ನ ಹುಡುಕಿ ಹುಡುಕಿ ಕೊಲ್ತಿರ್ತಾನೆ. ಆಮೇಲೆ ಹುಡುಕಿ ಹುಡುಕಿ ದಂಡಿಸ್ತಿರ್ತಾನೆ. ಈ ಮೂವಿ ಒಳಗೆ ಕ್ಲಿಯರ್ ಕಟ್ಟಾಗಿ ತೋರ್ಸ್ಯಾರ. ಮತ್ತು ಇನ್ನೊಂದು, ಈ ಮೂವಿದು ಸರ್ಟನ್ ಚೇಂಜಸ್ ಒಳಗೆ ಏನು ಮಾಡ್ತಾನಪ್ಪ ಅಂತಂದ್ರೆ, ಜನ ಇವನಿಗೆ ದೇವರು, ಇವನೇ ನಮ್ಮ ದೇವರು ಅಂತೇಳಿ ಬಿಂಬ್ಸಕ್ಕೆ ಹತ್ತಾನ. ಅವನು ನಾನೇ ದೇವ್ರ ಅಥವಾ ನಾ ಮನುಷ್ಯನ ಅಥವಾ ಪ್ರಶ್ನೆ ಕಾಡ್ತೈತಿ. ಆ ಪ್ರಶ್ನೆಗೆ ಉತ್ತರ ಹುಡ್ಕೋತ ಹೋಗ್ತೈತೆ. ಹೀರೋ ಹೋಗ್ತಾನೆ. ಹೋಗುವನ ಅಲ್ಲಿ ರವಿಶಂಕರ್ ಸರ್ ಅವರು ಎದುರಾಗ್ತಾರೆ. ಮತ್ತು ಸ್ವಲ್ಪ ಸ್ವಲ್ಪ ಕಹಿ ಕಹಿ ಘಟನೆಗಳನ್ನು ತೋರಿಸ್ತಾರೆ. ಕಂಪ್ಲೀಟ್ಲಿ ಅವನು ಸಣ್ಣ ವಯಸ್ಸಿನಿಂದ ಹಿಡಿದು ದೊಡ್ಡ ವಯಸ್ಸಿನ ತನಕ ಎಷ್ಟು ದೌರ್ಜನ್ಯ ಆಗಿರ್ತೈತಿ, ನನ್ನ ಜೋಡಿ ಆದಂತಹ ದೌರ್ಜನ್ಯ ಮತ್ತೊಬ್ಬರ ಜೋಡಿ ಆಗಬಾರ್ದು ಅನ್ನೋದು ಒಂದು ಕಾರಣಕ್ಕೆ ನಾನೇ ದೇವರು, ನಾನೇ ಶಿಕ್ಷೆ ಕೊಡವ ಅಂತೇಳಿ ತಿಳ್ಕೊಂಡು ಅಂತ ಒಂದು ಭ್ರಮಿಸುವಂತಹ ಮನಸ್ಸಿನ ಆಕೃತಿಯೇ ಈ I Am God ಚಿತ್ರದ ಕತೆ. ಇದು ನಿರ್ದೇಶಕರು ಬೆಸ್ಟ್ ಮಾಡ್ಯಾರ. ಪ್ರೊಡ್ಯೂಸರ್ ಅಂತೂ ರೊಕ್ಕ ಹಾಕಿರ್ತಾರೆ ಬಿಡು, ಅವ್ರ ರೊಕ್ಕ ಬಂದಿರ್ತಾವೆ ವಾಪಸ್. ನೆಕ್ಸ್ಟ್ ಇನ್ನು ಆ್ಯಕ್ಟಿಂಗ್ ಅಂತೂ ಸೂಪರ್ ಐತಿ, ಮತ್ತು ಕತೆ ಸ್ಟೇಜಿಂಗ್ ಅಂತೂ ಬೆಸ್ಟ್ ಐತಿ. ಮತ್ತು ಇನ್ನೊಂದು, ಕನ್ನಡ ಇಂಡಸ್ಟ್ರೀಸ್ ಒಳಗೆ ಇಂಥ ಹೊಸ ಹೊಸ ಪ್ರಾಜೆಕ್ಟ್ಗಳು ಬರಬೇಕು ಅನ್ನೋದು ನನಗೆ ಅನ್ನಿಸ್ತೈತಿ. ಆಮೇಲೆ ಇನ್ನೊಂದು, ಯಾರ್ಯಾರು ಥಿಯೇಟ್ರಕ್ಕೆ ನೋಡಿಲ್ಲ, ಥಿಯೇಟ್ರಕ್ಕೆ ಹೋಗಿ ನೋಡಿರಿ. OTT ಒಳಗೆ ರಿಲೀಸ್ ಆಗೈತಿ. ಹೊಸಬ್ರು ಮೂವಿ ಅಂತೇಳಿ ಬಿಡಾಕೆ ಹೋಗ್ಬೇಡ್ರಿ. ಹೊಸ ಕಾನ್ಸೆಪ್ಟ್ಗಳು ಚಲೋ ಇರ್ತಾವೆ. ಇದಿಷ್ಟೇ ನಾನು ರಿವ್ಯೂ ನಿಮಗೆ ಹೇಳೋದು. ಆಮೇಲೆ ಯಾರ್ಯಾರು I Am God ನೋಡಿಲ್ಲ, ದಯವಿಟ್ಟು I Am God film ನೋಡಿರಿ. ನಿಮಗೆ ಹೆಂಗೆ ಅನ್ನಿಸ್ತೈತೆ ಅನ್ನೋದು ನನ್ನ ವಿಡಿಯೋದಾಗ ಕಮೆಂಟ್ ಹಾಕ್ರಿ. ಸೊ ಈ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.